ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಿಗೆ ವಸುಧೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಮಾನವನ ಬದುಕಿಗೆ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು ಜ್ಞಾನ. ಅಂಥ ಜ್ಞಾನ ಸುಧೆಯನ್ನು ಪಡೆಯುವುದಕ್ಕೋಸ್ಕರನೇ ಅನೇಕ ಶರಣರು, ಸಂತರು ತಮ್ಮ ತಮ್ಮ ಮನದ ಆಳದ ಅನುಭವವನ್ನು ನಮ್ಮ ಮುಂದೆ ಬಿಚ್ಚಿಟ್ಟು ಹೋಗಿದ್ದಾರೆ. ಅದರಂತೆ ಹಡಪದ ಲಿಂಗಮ್ಮನ ಒಂದು ವಚನವನ್ನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ಹಡಪದ ಲಿಂಗಮ್ಮ ತನಗಾದ ಅನುಭವವನ್ನು ಹೇಳ್ತಾಳೆ. ಕರಗವ ಸುಟ್ಟೆ, ಕಂದಲವ ನೊಡೆದೆ, ಮರನ ಮುರಿದೆ, ಬಣ್ಣವ ಹರಿದೆ, ಭಿನ್ನಗಣ್ಣು ಕೆಟ್ಟಿತ್ತು, ಜ್ಞಾನ ಕಣ್ಣಿಲಿ ನಿಮ್ಮನೆ ನೋಡಿ ಕೂಡಿ ಸುಖಿಯಾದನೆಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತ ಆ ತಾಯಿ ತನಗಾದ ಅನುಭವವನ್ನು ಹೇಳ್ತಾಳೆ. ಕರಗವ ಸುಟ್ಟೆ ಅಂತಂದರೆ ಮನುಷ್ಯನ ಬದುಕಿನಲ್ಲಿ ಬಯಕೆಗಳೇ ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಬಯಕೆಯ ಬಲೆಯಲ್ಲಿ ಸಿಲುಕಿ ಮನುಷ್ಯ ನಲುಗಿ ಹೋಗಿದ್ದಾನೆ. ಆ ಬಯಕೆಯಿಂದ ಹೊರಗೆ ಬರಬೇಕಾದ್ರೆ ಶರಣರ ಸಂತರ ನುಡಿಮುತ್ತುಗಳೇ ಅವಶ್ಯ. ಹೆಂಗ ಮನುಷ್ಯ ಕತ್ತಲಿಂದ ಬೆಳಕಿಗೆ ಬರ್ಬೇಕಾಯ್ತಪ್ಪ ಅಂತಂದ್ರೆ ಬೆಳಕನ್ನು ಧಾವಿಸಿ ಹೆಂಗೆ ಓಡಿ ಬರ್ತಾನೋ, ತುಂಬಿದ ಮನೆಗೆ ಕಿಚ್ಚಾವರಿಸಿದೊಡೆ ತಾನೋರ್ವೇನೇ ಬದುಕುವೆನೆಂಬ ಛಲದಿಂದ ಹೊರಗೆ ಹೆಂಗೆ ಬರ್ತಾನೋ, ಅದರಂತೆ ಈ ಅಜ್ಞಾನದಿಂದ ಮನುಷ್ಯ ಹೊರಗೆ ಬರ್ಬೇಕಾದ್ರೆ ಶರಣರ ಸಂತರ ವಚನಗಳನ್ನು ಕೇಳ್ತಾ ಇದ್ರೆ ಮನುಷ್ಯ ಇಂದಿಲ್ಲ ನಾಳೆ ಮ್ಯಾಕೆ ಎದ್ದು ಬರ್ತಾನೆ, ಆ ಕಿಚ್ಚಿಗೆ ಸಿಲ್ಕೋದಿಲ್ಲ. ಕರಗವ ಸುಟ್ಟೆ ಅಂದ್ರೇನು? ಬಯಕೆಗಳನ್ನು ನಾ ಸುಟ್ಟುಬಿಟ್ಟೆ, ನಂದೆಲ್ಲ ಹಾಗೆ ಹೋಯ್ತು ಅಂತಾಳೆ. ಕಂದಲವ ನೊಡೆದೆ, ಕಂದಲ ಅಂದರೆ ದೇಹ, ದೇಹದ ಅಭಿಮಾನವನ್ನು, ಅಭಿಮಾನ ಚೋಡ ಮುಕ್ತಿ ರೋಕಡ ಅಂತ. ಅಭಿಮಾನ ಎಲ್ಲಿ ತಕನ ಐತೋ ಅಲ್ಲಿ ತಕನ ನಮಗೆ ದುರಾಭಿಮಾನ ಇದ್ದದ್ದೇ. ಅದಕ್ಕೆ ದುರಾಭಿಮಾನ ಯಾವ ಮನುಷ್ಯ ಬಿಡ್ತಾನೋ ಅವಾಗ ಜ್ಞಾನೋದಯ ಸ್ವಲ್ಪ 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 ಮಿಣುಕ್ ಮಿಣುಕಂತ ಬರ್ತೈತಿ. ಆ ಜ್ಞಾನ ಬಂದಂಥ ಮನುಷ್ಯ ಹೆಂಗಿರ್ತಾನಪ್ಪ ಅಂತಂದ್ರೆ, ಹಣ್ಣಿನಲ್ಲಿ ಕಾಯಿಯ ಅಂಶ ಇದ್ದರೆ ಹಣ್ಣು ರುಚಿಸೋದು, ಹಣ್ಣಿನಲ್ಲಿ ಕಾಯಿ ಅಂಶ ಇದ್ದರೆ ಹಣ್ಣು ರುಚಿಸೋದು, ಹಾಲಿನಲ್ಲಿ ನೀರಿನ ಅಂಶ ಇದ್ದರೆ ಹಾಲು ರುಚಿಸೋದು, ಮನುಷ್ಯನಲ್ಲಿ ಸ್ವಾರ್ಥ ಬುದ್ಧಿ ಇದ್ದರೆ ಪಾರಮಾರ್ಥ ರುಚಿಸೋದು ನೋಡ ಅಂತ ಒಬ್ಬ ಶರಣರು ಹೇಳ್ತಾರೆ. ಪಾರಮಾರ್ಥ ರುಚಿಸೋದು ನೋಡ ಅಂತ ಹೇಳ್ತಾರೆ. ಅದರಂತೆ ಮರಣ ಮುರಿದೆ, ಮರಣ ಅಂದ್ರೇನು? ದುರಾಶೆ. ಮಲೋ ಮನುಷ್ಯ, ನಿನಗೊಂದು ದೇಹವಿದನ್ನು ಕೊಟ್ಟು ತಪವಾಂತು ಘನಶಂಭುಲಿಂಗವಾಗಿರಲು ಅಂತ ಶರಣರು ಹೇಳ್ತಾರ. ಅದರಂತೆ ಅಪ್ಪ ಅಮ್ಮ, ತಾತ, ಮುತ್ಯ, ಅಜ್ಜ ಎಲ್ಲರೂ ಇದು ದುರಾಸೆಗೆ ಸಿಕ್ಕೊಂಡು ಕಂಡು ಕೇಳಿ ಮತ್ತೆ ಮೋಹಿಪರೇ ಬಲ್ಲವರು. ಭೂಮಂಡಲದ ಭೋಗ ಪೋಗವ ನತಿಗಳಿಯದೆ ಅಂತ ಹೆಂಗೆ ನಿಜಗುಣರು ಹೇಳ್ತಾರೋ ಅದರಂತೆ ಮರನ ಮುರಿದೆ ಅಂತಾಳ ಆ ತಾಯಿ. ಮರ ಅಂದ್ರೆ ಏನು? ಬೇರೂರ್ತಕ್ಕಂಥ ಉದಯದಿಂದ ಹಿಡಿದು ಅಸ್ತಮಾನದವರೆಗೆ, ಬಾಲ್ಯದಿಂದ ಹಿಡಿದು ಮುಪ್ಪಾವಸ್ಥೆಯವರೆಗೆ ನಾನು ನಂದು, ನಾನು ನಂದು ಅಂತಕ್ಕಂಥ ಈ ದುರಾಸೆ ಏನೈತಲ್ಲ, ಇದನ್ನ ಕಿತ್ತಾಕ್ಬಿಟ್ಟಿನಿ ತಂದೆ. ಯಾವ ಯಾವ ಬಲದಿಂದ? ನಿನ್ನ ಸಂತರ ಬಲದಿಂದ. ಅರಿದೆ ಭಿನ್ನ ಭಿನ್ನ ಭಿನ್ನಗಣ್ಣು ಕೆಟ್ಟಿತ್ತು ಎರಡಿಲ್ಲ, ಎಲ್ಲ ಯಾರನ್ನ ನೋಡ್ಲಿ ನಿಮ್ಮನ್ನೇ ನೋಡ್ದಂಗೆ ಆಗ್ತಯಪ್ಪ. ಯಪ್ಪ ಚನ್ನಮ್ಮ ಚನ್ನಬಸವಣ್ಣ, ಯಾರನ್ನ ನೋಡಿ ಆತನ ನಿನ್ನ ನೋಡಿದಂಗೆ ಆತೈತೆ ಅಂತಕ್ಕಂಥ ಭಾವ ನನ್ನಲ್ಲಿ ಬೇರೂರಿ ಬಿಟ್ಟೈತಿ. ನಿಮ್ಮನ್ನೇ ನೋಡಿ ನಿಮ್ಮನ್ನೇ ಕೂಡಿ ಸುಖಿಯಾದನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತ ತನ್ನ ಮನದಾಳವನ್ನ ಬಿಚ್ಚಿ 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 ಹೇಳ್ತಕ್ಕಂಥ ಆ ತಾಯಿ ಲಿಂಗಮ್ಮ ತಾಯಿ ಎಷ್ಟು ಕೊಂಡಾಡಿದ್ರು ಕಡಿಮೆ ಆ ತಾಯಿನ. ಯಾಕಂತ ಕೇಳಿದ್ರೆ ಇಂಥ ಭೀಕರ ಕ್ಷಾಮಗಾಲದಲ್ಲಿ ಇಂಥ ಅಧ್ಯಾತ್ಮದ ತಿರುಳನ್ನು ಬಿಚ್ಚಿಟ್ಟಳಲ್ಲ ನಮ್ಮವ್ಗ ಕೋಟಿ ಕೋಟಿ ನಮನ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮಿಸುತ್ತೇನೆ. ಶರಣು ಶರಣಾರ್ಥಿಗಳು.